ಮ್ಯೂಟೆಂಟ್ ರಘು ವೈಲೆಂಟ್ ಆಗಲು ಕಾರಣವಾದರೂ ಏನು?
ಹೋಗು ಗೀಗು ಅಂತೆಲ್ಲ ಮಾತಾಡೋ ಅಧಿಕಾರ ನಿನ್ಗಿಲ್ಲ.
ಕೈ ತೋರ್ಸ್ಬೇಡ, ಎತ್ತೋ ಕೈ.
ನೀನ್ ಯಾರು?
ನೀನ್ ಯಾರು? ಕೈ ತೋರಿಸ್ತಾ ಇದೀಯ? ಎತ್ತಂತ ಮರ್ಯಾದೆ ಕೊಡ್ಲಿ.
ಅಶ್ವಿನಿ ಅವರು ಇವತ್ತು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತೀನಿ ಅಂತ ಹೇಳಿದ್ದಾದರೂ ಏತಕ್ಕೆ? ನಮಸ್ಕಾರ ಸ್ನೇಹಿತರೆ, ನಾನು public talk Kannada YouTube channel ಇಂದ ಜವಳಿ ಪುಟ್ರೇಶ್. ಇವತ್ತಿನ ಪ್ರೋಮೋದಲ್ಲಿ ಏನಾಯ್ತು ಅಂತ ನಿಮ್ಗೆ ಹೇಳ್ತೀನಿ. ಅದಕ್ಕೂ ಮೊದಲು ಯಾರ್ಯಾರು ನನ್ನ public talk Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಹೊಡ್ಬಿಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮ್ಯೂಟೆಂಟ್ ರಘು ವೈಲೆಂಟ್ ಆಗಲು ಕಾರಣವಾದರೂ ಏನು? ಅಶ್ವಿನಿ ಗೌಡ ಅವರು ರಘು ಅವರಿಗೆ ಅಂದದ್ದಾದರೂ ಏನು? ರಘು ಅವರು ಅಶ್ವಿನಿ ಗೌಡ ಅವರನ್ನು ಕೆರಳಿಸುವಂತ ಮಾತನ್ನು ಹೇಳಿದ್ದಾದರೂ ಏನು? ಯಾಕೆ ಬಿಗ್ ಬಾಸ್ ಮನೆಯ ರಣರಂಗವಾಗ್ತಾ ಇದೆ? ಅಶ್ವಿನಿ ಅವರು ಇವತ್ತು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತೀನಿ ಅಂತ ಹೇಳಿದ್ದಾದರೂ ಏತಕ್ಕೆ? ಇದಕ್ಕೆಲ್ಲ ನಾನು ಏನಾಯ್ತು ಅಂತ ಹೇಳ್ಕೊಂತ ಹೋಗ್ತೀನಿ. ಈ ಪ್ರೋಮೋದಲ್ಲಿ ಎಲ್ಲ ಇದೆ, ಬನ್ನಿ ನೋಡೋಣ. ರಘು ಅವರು ಅಶ್ವಿನಿ ಅವರು ಎಲ್ಲಪ್ಪ ಅಂತ ಹುಡ್ಕೊಂಡ್ ಬರ್ತಾರೆ. ಅಶ್ವಿನಿ ಅವರು ಬೀನ್ ಬ್ಯಾಗ್ ಮೇಲೆ ಹಿಂಗ್ ಮಲ್ಕೊಂಡಿರ್ತಾರೆ. ಎದ್ದೇಳಿ ಅಮ್ಮ, ಕೆಲಸ ಮಾಡಿ ಅಂತ ಹೇಳ್ತಾರೆ. ಇಲ್ಲ, ನನಗೆ 10 ನಿಮಿಷ ರೆಸ್ಟ್ ಬೇಕು, ಬ್ಯಾಕ್ ಪೇನ್ ಇದೆ, 10 ನಿಮಿಷ ರೆಸ್ಟ್ ಬೇಕು, ಆಮೇಲೆ ಬಂದು ಕೆಲಸ ಮಾಡ್ತೀನಿ ಅಂತ ಅಶ್ವಿನಿ ಗೌಡ ಅವರು ಹೇಳ್ತಾರೆ. ಅಶ್ವಿನಿ ಅವರು 10 ನಿಮಿಷ ರೆಸ್ಟ್ ಬೇಕಂದಾಗ ರಘು ಅವರು ಕರೆಕ್ಟಾಗಿ ಮಾಡೋ ಕೆಲಸ ಮಾಡೋಕ್ಕಾಗಲ್ಲ, ಸುಮ್ಮನೆ ಮಾತಾಡ್ತಾರೆ ಅಂತ ರಘು ಅವರು ಅನ್ಕೊಂಡು ಹೋಗ್ತಾರೆ. ಏ ಹೋಗ್ರಿ, ಮಾಡಲ್ಲ ನಾನು ಕೆಲಸನ ಅಂತ ಅಶ್ವಿನಿ ಅವರು ಹೇಳಿದ್ರೆ ರಘು ಅವರು ಮಾಡ್ದಿದ್ರೆ ಮಾಡ್ಬೇಡ ಹೋಗು ಅಂತಾರೆ. ಅಶ್ವಿನಿ ಅವರು ಹೋಗು ಗೀಗು ಅನ್ನೋ ಅಧಿಕಾರ ನಿನಗಿಲ್ಲ ಹೇಯ್ ಅಂತೇಳಿ ಕೈ ತೋರ್ಸ್ಕೊಂತ ಬರ್ತಾರೆ. ಅದಕ್ಕೆ ರಘು ಅವರು ಏಯ್ ಕೈ ತೋರ್ಸ್ಬೇಡ, ಕೈ ತೋರ್ಸ್ಬೇಡ, ಕೈ ತೋರ್ಸ್ಬೇಡ ಅಂತ ರಘು ಅವರು ಹೇಳ್ತಾ ಇದ್ದಾರೆ. ಅಶ್ವಿನಿ ಅವರು ಯಾವನ ನೀನಲೇ, ಯಾವನ ನೀನಲೇ, ಯಾವನ ನೀನಲೇ ಅಂತೇಳಿ ರಘು ಅವ್ರಿಗೆ ಏಕವಚನದಲ್ಲಿ ಮಾತಾಡ್ತಾರೆ. ಅದಕ್ಕೆ ರಘು ಅವರು ನೀನೇ ಅವಳು ಹೋಗಲೇ ಅಂತ ರಘು ಅವರು ಅಂದ್ಬಿಡ್ತಾರೆ. ಅದಕ್ಕೆ ಅಶ್ವಿನಿ ಅವರು ಈಗಲೇ ಈಗಲೇ ಬಿಗ್ ಬಾಸ್ ಕರ್ಸಿ, ಇವಾಗ ನಾನು ಮನೆಯಿಂದ ಆಚೆ ಹೋಗ್ತೀನಿ ಅಂತ ಹೇಳ್ತಾರೆ. ನೋಡ್ಬೇಕು ಇವತ್ತು ಎಪಿಸೋಡ್ ಏನಾಗುತ್ತೆ ಅಂತ. ಯಾಕೋ ಅಶ್ವಿನಿ ಅವರು ತುಂಬಾ ಓವರ್ ಆಗಿ ಆಡ್ತಾರೆ ಅನ್ಸುತ್ತೆ. ಯಾಕಂದ್ರೆ ನೆನ್ನೆನೂ ಕೂಡ ಗಿಲ್ಲಿ ಅವ್ರ ಮೇಲೆ ಇದೇ ತರನೇ ಸಿಕ್ಕಾಪಟ್ಟೆ ಜಗಳ ಆಡಿದ್ರು. ಆದ್ರೆ ಗಿಲ್ಲಿ ಅವರು ಯಾರಿಗಾಗ್ಲಿ ಸ್ವಲ್ಪ ಒಂದು ಲಿಮಿಟ್ ಇರುತ್ತೆ ಕಣ್ರಿ. ಆ ಲಿಮಿಟ್ ಮೀರಿದ್ರೆ ಎಂತರಿಗಾದ್ರೂ ಕೋಪ ಬಂದೇ ಬರುತ್ತೆ. ಸುದೀಪ್ ಸರ್ ಹೇಳಿದ್ರು, ಏನಂದ್ರೆ ಹೆಣ್ಣು ಮಕ್ಕಳಿಗೆ ಎಷ್ಟು ಗೌರವ ಕೊಡ್ತಾರೋ ಅಷ್ಟೇ ಗಂಡು ಮಕ್ಕಳಿಗೂ ಅಷ್ಟೇ ಗೌರವ ಇರುತ್ತೆ. ಯಾರು ಕೂಡ ನಿಮ್ಮ ಗೌರವಕ್ಕೆ ಧಕ್ಕೆ ಬರ್ದೇ ಇರೋ ಹಾಗೆ ನಡ್ಕೊಳ್ಳಿ ಅಂತ ಹೇಳಿದ್ರು ಸುದೀಪ್ ಸರ್. ಆದ್ರೂ ಏನೋ ಗೊತ್ತಿಲ್ಲ ಗುರು, ಸಿಕ್ಕಾಪಟ್ಟೆ ಗಲಾಟೆ ನಡೀತಾನೆ ಇದೆ, ನಡೀತಾನೆ ಇದೆ. ಈ ವಾರ ಬಂತು ಬಂತು ಅದೇನೋ ಹೇಳ್ತಾರಲ್ಲ, 50 ಡೇಸ್ ಹೊಡೆದ್ರು, 50 ಡೇಸ್ ಆದ್ಮೇಲಿಂದ ಬರೀ ಗಲಾಟೆ, ಅದು ಸಿಕ್ಕಾಪಟ್ಟೆ ಓವರು. ನಿಜವಾಗ್ಲೂ ನೋಡೋದಕ್ಕೆ ನಮಗೆ ಒಂಥರ ಇರಿಟೇಟ್ ಅನ್ಸುತ್ತೆ. ಏನು ಟಾಸ್ಕ್ ಆಡೋದು ಬಿಟ್ಟು ಬರೀ ಗಲಾಟೆ ಮಾಡ್ತಾರಲ್ರಿ. ಅಯ್ಯಯ್ಯೋ ಶಿವ ಶಿವ. ಈ ನಮ್ಮ ವೀಕ್ಷಕರಿಗಂತೂ ಈ ಬಿಗ್ ಬಾಸ್ ನೋಡ್ಬೇಕು ಬೇಡ ಅನ್ನೋ ಒಂದು ಕನ್ಫ್ಯೂಷನ್ ಅಲ್ಲೇ ಇದಾರೆ ಅನ್ಕೊಂತೀನಿ. ಸ್ನೇಹಿತರೆ, ನಾನು ನಿಮಗೊಂದು ಪ್ರಶ್ನೆ ಕೇಳ್ತೀನಿ ನೋಡಿ. ರಘು ಅವರು ಫಸ್ಟಿಗೆ ಮರ್ಯಾದೆಗೆ ಬಂದು ಕರೆದ್ರು.
ಹೌದಾ? ಈಗ ಇಲ್ಲಿ ರಘು ಅವ್ರದ್ದು ತಪ್ಪಿದ್ಯೋ ಅಥವಾ ಅಶ್ವಿನಿ ಗೌಡ ಅವ್ರದ್ದು ತಪ್ಪಿದ್ಯೋ? ಯಾಕಂದ್ರೆ ಮನೆಯಲ್ಲಿ ಕ್ಯಾಪ್ಟನ್ ಏನ್ ಹೇಳ್ತಾರೋ ಅದು ಕೇಳಬೇಕಾಗಿರೋದು ಈ ಮನೆಯ ಸದಸ್ಯರ ಕರ್ತವ್ಯ. ಆದ್ರೆ ಇಲ್ಲಿ ನಡೀತಿರೋದೇನು, ಕ್ಯಾಪ್ಟನ್ ಮಾತಿಗೆ ಬೆಲೆನೇ ಇಲ್ಲ, ಆ ತರ ಆಗೋಗಿದೆ. ರಘು ಅವ್ರ ಕ್ಯಾಪ್ಟನ್ಸಿನೇ ಒಂಥರ ಈ ಒಂದು ಬಿಗ್ ಬಾಸ್ ಅಲ್ಲಿ ಸೂಪರ್ ಆಗಿರೋದು ಅನ್ಸುತ್ತೆ. ಅಶ್ವಿನಿ ಅವರು ಈವಾಗ್ಲೇ ಬಿಗ್ ಬಾಸ್ ಕರೀರಿ, ನಾನು ಮನೆಯಿಂದ ಆಚೆ ಹೋಗ್ತೀನಿ ಅಂತ ಹೇಳಿದರೆ, ಇವತ್ತು ಅವರು ಮನೆಯಿಂದ ಆಚೆ ಹೋಗ್ತಾರೋ ಇಲ್ಲೋ, ಇದನ್ನ ನೀವು ಇವತ್ತಿನ ಎಪಿಸೋಡಲ್ಲಿ ತಪ್ಪದೇ ನೋಡಿ. ಹಾಗೆ ಈ ನನ್ನ PUBLIC TALK Kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ಜೈ ಕಿಚ್ಚ ಬಾಸ್, ಜೈ ಬಿಗ್ ಬಾಸ್, ಜೈ ಕರ್ನಾಟಕ.